A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ರೊಚ್ಚಿಗೆದ್ದ ಸಲಗ ಸಫಾರಿ ವಾಹನ ಮೇಲೆ ದಾಳಿಗೆ ಯತ್ನ. ಚಾಮರಾಜನಗರ ಜಿಲ್ಲೆ ಕಾಡಿನಲ್ಲಿ ಸಫಾರಿಗೆ ತೆರಳಿದ್ದ ಪ್ರವಾಸಿಗರ ಮೇಲೆ ಟಸ್ಕರ್ ಒಂದು ಹಠಾತ್ತಾಗಿ ದಾಳಿಗೆ ಯತ್ನಿಸಿರುವಂತಹ ಘಟನೆ ಚಾಮರಾಜನಗರ ಜಿಲ್ಲೆಯ ಮೇಲೆ ಒಂದು ಜಿಲ್ಲೆಯ ಮಲೆ ಮಹದೇಶ್ವರ ವನ್ಯಜೀವಿಧಾಮ ಪಿಜಿಪಾಳ್ಯ ಸಫಾರಿಯಲ್ಲಿ ನಡೆದಿದೆ. ಎಂದಿನಂತೆ ಪ್ರವಾಸಿಗರು ಮಲೆ ಮಹದೇಶ್ವರ ವನ್ಯಜೀವಿಧಾಮದ ಪಿಜಿಪಾಳ್ಯ ಸಫಾರಿಯಲ್ಲಿ ತೆರಳುವಾಗ ಕಾಡಿನಲ್ಲಿ ಒಂಟಿ ಸಲಗ ಟಸ್ಕರ್ ಒಂದು ನಿಂತಿತ್ತು. ಸಫಾರಿಯಲ್ಲಿದ್ದ ಪ್ರವಾಸಿಗರು ಟಸ್ಕರ್ ನೋಡುತ್ತಾ ಇರುವಾಗ ರೊಚ್ಚಿಗೆದ್ದ ಒಂಟಿ ಸಲಗ ಹಠಾತ್ತಾಗಿ ದಾಳಿಗೆ ಯತ್ನ ಮಾಡಿದೆ. ಕಾಡಿನಿಂದ ಟಸ್ಕರ್ ದಾಳಿಗೆ ಬರ್ತಾ ಇದ್ದಂತೆ ಎಚ್ಚೆತ್ತ ಸಫಾರಿ ವಾಹನ ಚಾಲಕ ವಾಹನವನ್ನು ವೇಗವಾಗಿ ಚಲಾಯಿಸಿಕೊಂಡು ಹಿನ್ನೆಲೆಯಲ್ಲಿ ಆನೆ ದಾಳಿಯಿಂದ ಪಾರಾದರು. ಈ ಒಂದು ಘಟನೆಯಲ್ಲಿ ದೃಶ್ಯವನ್ನು ಸಫಾರಿ ವಾಹನದಲ್ಲಿದ್ದ ಪ್ರವಾಸಿಗರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ.
ವಿಡಿಯೋ ಮಾಡ್ಬೇಡ, ವಿಡಿಯೋ ಮಾಡ್ತೀನಿ.
ಇರಿ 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 ಇರಿ, ಮಾಡ್ತೀನಿ.
ಎದ್ದಿತ್ಕೊ.